ನಾವು ವ್ಯವಸಾಯನ ತುಂಬ ಅರ್ಥಗರ್ಭಿತವಾಗಿ ಮಾಡಬೇಕು. ಅದು ಹೇಗೆ ಹೇಗೆ ಅಂತ ಹಲವಾರು ಜನಗಳಿಗೆ ಅದ್ರ ಕುತೂಹಲನೂ ಇರುತ್ತೆ, ಎಲ್ಲನೂ ಇರುತ್ತೆ. ನಾನು ಇನ್ನೂ ಕುತೂಹಲಕಾರಿಯಾಗಿಯೇ ನಾನು ಒದ್ದಾಡ್ತಾ ಇದ್ದೀನಿ, ಏನು ಮಾಡಬೇಕು ಅಂತಂತ ಹೇಳ್ಬಿಟ್ಟು. ಅಂತ ಪರಿಸ್ಥಿತಿನಲ್ಲಿ ಈ ಸೌರ ದರ್ಶನ್ ಸೋಲಾರ್ ಪಂಪ್ಸ್ ಅಂತ ಕಂಪನಿಯವರು ನನ್ನ ಹತ್ರ ಬಂದಿದ್ರು, ಕೂತ್ಕೊಂಡು ಮಾತಾಡ್ತಾ ಇದ್ರು. ಸರ್, ನಾವು ಇದಕ್ಕೊಂದು ಪರಿಹಾರ ಕಂಡುಹಿಡಿದಿದ್ವಿ ಸರ್ ಅಂತ ಹೇಳಿದ್ರು. ನನಗೂ ಗೊತ್ತಿತ್ತು ಸೋಲಾರ್ ಪಂಪ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಿಜವಾಗ್ಲೂ ಗೊತ್ತಿತ್ತು. ಸ್ವಲ್ಪ ಕಾಸ್ಟ್ಲಿ ಅಂತಂತ ಹೇಳೋರು. ಏನಾದರೂ 4 ಅವರ್ಸ್ ಬ್ಯಾಕಪ್ ಟೈಮ್ ಇದೆ ಅಂತ ಒಬ್ಬೊಬ್ಬರು ಹೇಳಿದ್ರು, ಡೆಪ್ತಿನ ಪ್ರಕಾರ ಅಂತ ಒಬ್ಬೊಬ್ಬರು ಹೇಳಿದ್ರು. ಬಟ್ ಇದು ಎಲ್ಲನೂ ನಾನು ರಿಕವರಿ ಮಾಡಿ ತುಂಬ ಸರಿಯಾದ ರೀತಿಯಲ್ಲಿ ಈ ಕಂಪನಿಯವರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ನಾನು ಅವ್ರಿಗೆ ದಯವಿಟ್ಟು ನಮ್ಮ ತೋಟದಲ್ಲಿ ನೀವು ಅದನ್ನು ಮಾಡಿ ತೋರಿಸಿ ಅಂತಂತ ಹೇಳಿದ್ದೀನಿ. ಈಗ ರಾತ್ರಿನಲ್ಲಿ ಇಲ್ಲಿ ನಮ್ಮ ಪರಿಸ್ಥಿತಿ ಹೇಗೆ ಅಂದರೆ, ರಾತ್ರಿ ಒಂದೇ ಅವರ್ ಕರೆಂಟ್ ಕೊಡ್ತಾರೆ, ತೆಗೆದು ಬಿಡ್ತಾರೆ ಸಡನ್ನಾಗಿ. ತಿರುಗಿ ಬೆಳಗ್ಗೆ ಇನ್ನು 4 ಅವರ್ ಕೊಡು, ಒಟ್ಟು 5 ಅವರ್ ಕೊಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ. ಅದು ಒಂದು ಸತ್ಯ ಏನು ಅಂತಂತ ಹೇಳಿದ್ರೆ, ಕೆಲವು ಬೋರ್ಗಳಲ್ಲಿ 24 ಗಂಟೆ ಹೊಡೆದ್ರು ಅದು ಒಂದು ಸೋರ್ಸ್ ಅನ್ನುವಂಥದ್ದು ಇರುತ್ತೆ, ಅದು ಬರುತ್ತೆ. ಬಟ್ ಇವತ್ತಿನ ಪರಿಸ್ಥಿತಿನಲ್ಲಿ ಮಿನಿಮಮ್ ಒಂದು 4-5 ಅವರ್ ಕಂಟಿನ್ಯೂಸ್ ಒಂದು ಬಂದ್ಬಿಟ್ರು ಕೂಡ ಬೇಕಾದಷ್ಟಾಯಿತು. ಅದನ್ನು ನಾವು ಡಿವೈಡ್ ಮಾಡಿಕೊಂಡು ಕೂಡ ನೀರು ಬಿಡ್ಬೋದು. ಯಾಕಂದರೆ ಸಂಪೂರ್ಣವಾಗಿ ವಿದ್ಯುತ್ ಇದ್ರೋ ಅಥವಾ ಸೌರಶಕ್ತಿ ಇದ್ದರೂ ಕೂಡ ಕೆಲವು ಸಮಯದಲ್ಲಿ ಒಳಗಡೆ ನೀರಿನ ಒಂದು ಅಂಶ ಕಡಿಮೆ ಆಗ್ತಾ ಬರ್ತದೆ. ಬೇಸಿಗೆನಲ್ಲಿ ಸ್ವಲ್ಪ ಸೋರ್ಸ್ಗಳು ಕಡಿಮೆ ಆಗ್ತದೆ. ಆವಾಗ ಏನಾಗುತ್ತೆ, ನಮಗೆ ಹೆಚ್ಚು ಕಾಲ ವಿದ್ಯುತ್ ಶಕ್ತಿಯೇ ಆಗಲಿ ಅಥವಾ ಏನು ನಾವು ಸೌರಶಕ್ತಿ ಅಂತಂತ ಹೇಳ್ತೀವಲ್ಲ, ಇದು ಎರಡೂ ಕೂಡ ನಮಗೆ ನೀರಿನ ಒಂದು ಲೆವೆಲ್ನ ಕಡಿಮೆ ಮಾಡಿಬಿಡ್ಬೋದು ಅಥವಾ ಬೋರ್ ಡ್ರೈ ಆಗ್ಬೋದು. ನಾನು ಸೋಲಾರ್ ಹಾಕಿದ್ರೆ ಬೋರ್ ಡ್ರೈ ಆಗತ್ತೆ ಅಂತ ಹೇಳೋಕ್ಕೆ ಬರಲಿಲ್ಲ ನನಗೆ. ಎಷ್ಟು ಬೇಕು, ಏನು ಬೆಳಿತೀರಾ ಬೇಸಿಗೆನಲ್ಲಿ ನಿಮ್ಮ ಬೋರಿಂದ ನೀವು ಎಷ್ಟು ತೆಗಿಬೇಕು ನೀರು ಹೊರಗಡೆ ಅಂತ. ಇದ್ರ ಉದ್ದೇಶ ಏನು ಅಂದರೆ, ರಾತ್ರಿ ಇಡೀ ನೀವು ನಿದ್ದೆ ಕೆಟ್ಕೊಂಡು ಈಗ ಅರ್ಸಕ್ಕೆ ಹೋಗಿ ಎಲ್ಲೋ ಈ ಹಾವು ಚೇಳು ಇವೆಲ್ಲ ಕಚ್ಚುವಂಥ ಪರಿಸ್ಥಿತಿಗಳು, ಆಮೇಲೆ ಈ ಚಿರತೆ ಕಾಟಗಳಿರುತ್ತೆ, ಆನೆ ಕಾಟಗಳಿರುತ್ತೆ ಕೆಲವು ಜಾಗದಲ್ಲಿ. ಸೊ ಈ ಹಗಲೊತ್ತು ನಿಮಗೆ ಒಳ್ಳೆ ಚಾರ್ಜ್ ಆದಾಗ ಒಂದು 3-4 ತಾಸು ಅಥವಾ 5 ತಾಸು ಕಂಟಿನ್ಯೂಸ್ ಆಗಿ ಬಂದುಬಿಟ್ರೇ ನಿಮ್ಗೆ ಬೇಕಾದಷ್ಟು ಕೆಲಸ ಮಾಡ್ಬೋದು ನೀವು. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಧೈರ್ಯವಾಗಿ ಈ ಹೆಜ್ಜೆನ ನಾವು ಇಡ್ಬೋದು ಅಂತ ನನಗನ್ನಿಸ್ತದೆ. ನಂತರ ಇದರ ಒಂದು ಉಪಕಾರ ಏನು ಅನ್ನುವಂಥದ್ದನ್ನು ನೀವು ಕ್ರಮೇಣ ಮುಂದಿನ ಭಾಗದಲ್ಲಿ ಅವರೇ ಮಾಡಿ ತೋರಿಸ್ತಾರೆ. ಒಳ್ಳೆಯದಾಗಲಿ. ನಿಮ್ಮೆಲ್ಲ ರಾತ್ರಿಯಲ್ಲಿ ನಿದ್ದೆ ಕಟ್ಕೊಂಡು ಈ ಬರುವಂಥ ಬೇಸಿಗೆ ಕಾಲದಲ್ಲಿ ಒದ್ದಾಡದೇ ಇರುವಂಥ ಪರಿಸ್ಥಿತಿನ ರೈತರು ಆದಷ್ಟು ಬೇಗ ಕಲ್ಪಿಸ್ಕೊಳ್ಳಿ. ಸೌರ ದರ್ಶನ್ ಸೋಲಾರ್ ಪವರ್ ಅವ್ರಿಗೆ ಯಶಸ್ಸು ಆಗಲಿ, ಯಶಸ್ಸು ಸಿಗಲಿ. ಆ ಸೂರ್ಯ ಭಗವಂತನ ಹತ್ರ ನಾನು ಕೈ ಜೋಡಿಸಿ ಬೇಡ್ಕೊತಾ ಇದ್ದೀನಿ.